ಇವೆಲ್ಲ ಸವರಿಸಿ ಮುಂಜಾನೆ ಎಲ್ಲ ಹಾಕೊಂಡು ಹೋಗೋದ್ರಾಗ ಸುಗ್ಗಿ ಸಾಂಬಾರ್ ಆಗುತ್ತ. ವಿಡಿಯೋ ಚಾಲು ಮಾಡಿದಿ? ಚಲೋ ಬರತ್ತದ ವಿಡಿಯೋ?
ಹಾ, ಬರತ್ತ.
ಬ್ಲರ್ ಮಾಡ್ಬೇಡ, ಹಿಂಗ್ ಮಾಡಿ ವಿಡಿಯೋಗಳು ಭಾಳ ಡಿಲೀಟ್ ಆಗ್ಯಾವ. ಚಲೋ ಬರ್ತದ?
ಹ್ಞೂ.
ಜರ ಕ್ಯಾಮ್ರಾ ಕಡೆ ಲಕ್ಷ ಕೊಟ್ಟು ವಿಡಿಯೋ ಮಾಡು. ಹಾ, ಇಲ್ಲಿ ನೀ ಮಾಡಿದ್ದೆಲ್ಲ ವೇಸ್ಟ್ ಆಗ್ಬಿಡುತ್ತೆ. ಅಷ್ಟು ಹೈರಾಣಾಗಿ ನಿಂತು ಹಿಡ್ಕೊಂಡ್ ಮಾಡಿದ್ದು. ಮೊನ್ನೆ ಎರಡು ಮೂರು ವಿಡಿಯೋ ಡಿಲೀಟ್ ಮಾಡೀನಿ. ಕರೆಕ್ಟ್ ಚಲೋ ಕಾಣಕತ್ತದ?
ಹ್ಞೂ.
Bye. Welcome back to my channel friends ಎಲ್ಲರಿಗೂ. ಸೊ
ಈಗ ವಿಡಿಯೋ ಚಾಲೋ ಅನ್ನೋ ಏನ್ರ ಏನ್ರ ಇದ್ದೇ ಇರುತ್ತೆ.
ಸೊ ಫ್ರೆಂಡ್ಸ, ಹೇಳಕ್ ಕೊಟ್ಟಿದ್ದು ನೋಡ್ರಿಪ್ಪ. ಓಕೆ ರೀ, ಬರ್ರಿ ಫ್ರೆಂಡ್ಸ, ಮದುವೆ ಮುಗ್ಸ್ಕೊಂಡು ಅವಾಗಲೇ ಬಂದ್ವಿ. ನೋಡೋಣ, ಹಾಕೋದಾದ್ರ ಈ ವಿಡಿಯೋನು ಅದ್ರೊಳಗೆ ಶೇರ್ ಹಾಕ್ತೀನಿ. ಇಲ್ಲಿ ಇದೊಂದು ಸೆಪ್ರೇಟ್ ಅಂತ ಅನ್ಕೋರಿ. ನಾಳೆಗೆ ಮಗಳದು ಸ್ಕೂಲ್ನ್ಯಾಗ ಗ್ಯಾದ್ರಿಂಗ್ ಐತ್ರಿ. ಗ್ಯಾದ್ರಿಂಗ್ ಐತ್ ಅಂತಂದ್ರ ಇದು ಪ್ರತಿಭಾ ಕಾರಂಜಿ ಅಂತ ನಮ್ಮ ಕಡೆಗೆ ಹೆಂಗೆ ಮಾಡ್ತಾರಲ್ಲ, ಇಲ್ಲಿನೂ ಕೂಡ ಅದೇ ಥರ. ಈ ವರ್ಷ ಅದ್ರೊಳಗೆ ನನ್ನ ಮಗಳು ಕೂಡ ಪಾರ್ಟಿಸಿಪೇಟ್ ಮಾಡಿದಾಳ. ಮಕ್ಕಳದೆಲ್ಲ ಸ್ಕೂಲ್ದೊಳಗೆ ಇವಾಗ
ನಾ ಒಂದನೇ ತೆಗು ತಗೊಂಡಿದ್ದೆ.
ಎಜುಕೇಶನ್ದು ಖರ್ಚು ಒತ್ತಟ್ಟು ಇರಲಕ್ರಿ. ಇಂಥವೇನಾದ್ರೂ ಮನ್ಯಾಗ ಸಾಲ್ಯಾಗ ಬಂದು ಅಂದ್ರ ಖರ್ಚಿನೊಳಗ ಖರ್ಚು ಅಂತ ಹೇಳ್ತಾರ, ಸುಳ್ಳಲ್ಲ ನೋಡ್ರಿ. ಈಗ ನಾಳೆಗೆ ಮಗಳಿಗೆ ಏನೆಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ ಮತ್ತು ಏನೆಲ್ಲ ಹಾಕ್ತೀನಿ, ಏನೆಲ್ಲ ಹಾಕಲ್ಲ, ಅದು ನಾಳೆ ಗೊತ್ತಾಗ್ತದ. ಬಟ್ ಇದ್ದಂಗೆ ಇರ್ಬೇಕು. ಬೆಳಗ್ಗೆ ಎಲ್ಲ ಆ ಬಾಕ್ಸ್ನಾಗ ಇಟ್ಟಿರ್ತೀನಿ ನಾನೆಲ್ಲ, ನಮ್ಮದು ಸಾಮಾನುಗಳೆಲ್ಲ ಆ ಬಾಕ್ಸ್ನಾಗೆ ಇಟ್ಟಿನಿ. ಅಂದ್ರೆ ಇಷ್ಟು ಅಂತೇಳಿ ಇವೆಲ್ಲ ಯೂಸ್ ಆಗ್ತಾವ ಅಂತೇಳಿ ತೆಗೆದು ಇಟ್ಕೊಂಡಿವಪ್ಪ ಅಂತಂದ್ರೆ ಬೆಳಗ್ಗೆ ಬೆಳಗ್ಗೆ ನಮ್ದು ಯಾವುದು ಲಘು ಲಘು ಕಂಫರ್ಟಬಲ್ ಅಂತ ಅನಿಸ್ತೈತಿ, ಅನುಕೂಲ ಅಂತ ಅನಿಸ್ತೈತಿ, ಅವನ್ನ ಇದ್ರೊಳಗನೆ ಚಾಯ್ಸ್ ಮಾಡ್ಕೊಂಡು ಹಾಕಕ್ ಬರುತ್ತೆ. ಇಲ್ಲಿಗೆ ಏನಾಗ್ಬಿಡ್ತ್ರಿ, ಅಲ್ಲಿ ಎಲ್ಲ ತೆಗೆದು ಇದು ಅದು ಅದು ಇದು ಅಂತೇಳಿ ಚಿಟ್ ಅನ್ನಂಗಾಗಿ ಮೊದ್ಲ ಮನಿ ಇದ್ರೊಳಗನೆ ಎಲ್ಲ ನಮ್ಮದು ಹಾಲ ಬೆಡ್ರೂಮ್ ಎಲ್ಲ ಇದೆ ನಮ್ದು. ಸೊ ಹಾಗಾಗಿ ಬೆಳಗ್ಗೆ ಲಘುಟ್ ಹೇಳ್ಬೇಕು, 7:30 ಅನ್ನೋಷ್ಟೊತ್ತಿಗೆ ಸಾಲಿಯೊಳಗೆ ಹಾಜರು ಇರ್ಬೇಕಂತ ಹೇಳ್ಯಾರ. ಮತ್ತು ಯಜಮಾನ್ರು ಲಘುಟ ನಾಳೆಗೆ ಮತ್ತೆ ಬಿಜಾಪುರಕ್ಕೆ ಹೋಗೋರದಾರ. ಇವತ್ತು ಅವ್ರು ಬಿಜಾಪುರಕ್ಕನೇ ಹೋಗಿದ್ರು, ಮತ್ತೆ ಯಾವಾಗಲೇ ಬಂದ್ರು. ಬಂದು ಒಂದು ಅರ್ಧ ತಾಸು ರೆಸ್ಟ್ ತೊಗೊಂಡ್ರು. ರೆಸ್ಟ್ ತೊಗೊಂಡು ಮತ್ತು ನಾಳೆಗೆ ಮತ್ತೆ ಮಗಳಿಗೆ ಹೂವು ಬೇಕಾಗಿದ್ದು ರೀ. ಎಲ್ಲ ಮೆಸೇಜ್ ಮಾಡ್ಯಾರ ಮೇಡಮ್ ಅವ್ರು, ಏನೇನು ಬೇಕು ಏನೇನು ಹಾಕಿ ರೆಡಿ ಮಾಡಿ ಕರ್ಕೊಂಬರ್ಬೇಕಂತೇಳಿ. ಅವು ನನ್ನ ಹತ್ರ ಯಾವೆಲ್ಲ ಅವೈಲೇಬಲ್ ಅದ ನೋಡ್ರಿ, ಅವನ್ನೆಲ್ಲ ತೊಗೊಂಡಿನಿ. ಯಾವೆಲ್ಲ ಇಲ್ಲ ನೋಡ್ರಿ, ಅವನ್ನೆಲ್ಲ ಯಜಮಾನ್ರು ತಂದು ಕೊಟ್ಟಾರ. ಮತ್ತು ಅವ್ರನ್ನ ಲೇಟಾಗಿ ಬಂದ್ರೆ ಅಕ್ಕಿದ್ದಿಲ್ಲ, ನನಗೆ ಅದೊಂದು ದೊಡ್ಡ ಟೆನ್ಷನ್ ಆಗಿಬಿಟ್ಟೈತಿ. ಯಾಕಂದ್ರೆ 4 ಮಂದ್ಯಾಗ ನನ್ನ ಮಗಳು ಇರ್ತಾಳಲ್ಲ, ಏನಾದರೂ ಒಂದು ಮಿಸ್ ಆದ್ರೂ ಆಕಿಗೆ ಅನ್ಕಂಫರ್ಟಬಲ್ ಫೀಲ್ ಆಗಬಾರ್ದು. ಮತ್ತು ಮಕ್ಕಳಿಗೆ ಭಾಳ ಸೂಕ್ಷ್ಮ ಅದ ರೀ. ಇನ್ನೊಬ್ಬರು ಮಾಡಿದ್ದು ಇನ್ನೊಬ್ರ ಹತ್ರ ಇದ್ದಿದ್ದು, ಇನ್ನೊಬ್ರು ರೆಡಿ ಆಗಿದ್ದು, ಅದ್ರಾಗ ಗ್ರೂಪ್ ವೈಸ್ ಅವ್ರು ಡ್ಯಾನ್ಸ್ ಮಾಡತ್ತಾರಂದ್ರೆ ಏನಾದ್ರು ಒಂಚೂರು ಕಮ್ಮಿ ಆತಂದ್ರೆ ಮತ್ತೆ ಅಕ್ಕಿಗೆ ಏನೋ ಒಂಥರ ಅನ್ಸ್ಬಾರ್ದಲ್ಲ. ನನಗೆ ಆ ಥರ ಒಂದು ಭಯ ಭಯ ಇತ್ತು. ನನಗೂ ಏನು ಮಾಡ್ಬೇಕಪ್ಪ ಅಂತ ಗೊತ್ತಾಗಲಿಲ್ಲ.
ಮಧ್ಯಾಹ್ನ ನಾವು ಮದ್ವೆಗೆ, ಮದ್ವೆ ಅಂತೀವಿ ನೋಡ್ರಿಪ್ಪ. ಪಿಲ್ಯ, ಯಾಕೆ?
ಅದು ಬಿಂತಿ ನೋಡಿಗ ಹೆಂಗ್ ಮಾಡ್ದ.
ಹಂಗ ಮಾಡ್ಬೇಡ ನೀನು. ಈಗ ವಿಡಿಯೋ ಕಟ್ ಮಾಡ್ತೀನಿ, ತಗೋತೀನಿ ಕಟ್ಟಿಗೆ ನಿನಗ. ನೀ ನಾಟಕ ಮಾಡ್ಬೇಡ, ವಿಡಿಯೋ ಚಾಲೂ ಅದ ಅಂತೇಳಿ. ಸುಮ್ ಕುಂದ್ರಬೇಕು.
ಮತ್ತಲ್ಲಿ ಹೋಗಾಕರ ರೊಕ್ಕ ತೋತಾರ ಪಿಲೆ, ಹಂಗೆ ಬಿಡಲ್ಲ.
ಸುಮ್ ಕುಂದ್ರಬೇಕು, ಹಂಗ ಮಾಡ್ಬಾರ್ದು. ಯಾಕೆ ಕ್ಯಾಮ್ರಾ ಆನ್ ಮಾಡಿದ್ರೆ ಏನಾಗತ್ತೆ ನಿಂಗೆ?
असं पोती ओळखताय विडा चालू झालं ही मम्मी मारत नाही मला, काय बी करते.
ವಿಡಿಯೋ ಕಟ್ ಮಾಡಿ ಬಡ್ತಾ ಬಡಿಯದ. ಹಾ, ಅದೆಲ್ಲ ಗ್ವಾಡಿ ನೋಡಿ ಯಾವ ಕರ ಮಾಡಿದಿ, ಈಗ ಡಬಲ್ ರೊಕ್ಕ ಕೊಟ್ಟು ಹೋಗ್ಬೇಕಾಗತ್ತ ಹೋಗತ್ನ್ಯಾಗ. ಸುಮ್ ಕುಂದ್ರಬೇಕು, ಹಂಗ ಮಾಡ್ಬಾರ್ದು. ಗಪ್ ಕುಂದ್ರು. ಇಷ್ಟು ಮಾಡ್ತಾರ್ರಿ ಮಕ್ಳು, ಚಲೋ ಅದಾರ.
ನಾ ಎಲ್ ಮಮ್ಮಿ?
ನನ್ ಮಕ್ಳು ಭಾಳ ಒಳ್ಳೆಯವ್ರು ಅದಾರ. ಆದ್ರ ಯಾವತ್ತೂ ಮಕ್ಳು ಹಂಗ ಹಿಂಗ ಕುಡೆ ಮಾಡ್ತಾರಲ್ಲ, ಒಳ್ಳೆ ಕೆಲಸ ಮಾಡಿದಾಗ ಭಾಳ ಖುಷಿ ಪಡ್ತೀವಿ, ಕಿಡಿಗೇಡ್ತನ ಮಾಡಿದಾಗ ಬೈತೀವಿ. ಇನ್ನಷ್ಟು ಹೆಚ್ಚಿನ ಕಿಡಿಗೇಡ್ತನ ಮಾಡಿದ್ರೆ ಒಂದ್ ಎರಡು ಏಟ್ ಇಟ್ಟು ಮನ್ನೆ ಮಾಡ್ಬೇಕು. ಎಲ್ಲಾರ್ದು ಅದೇ ಹಣೆ ಬರ. ಮಕ್ಳು ಈಗ ಈ ವಯಸ್ಸಿನ ಮಕ್ಳು ಈಗೆಲ್ಲ ಎಲ್ಲ ರೀತಿಯಿಂದನೂ ಮಕ್ಳು ಭಾಳ ಏನಂದ್ರೆ ಫಾಸ್ಟ್ ಅಂತಾನೆ ಹೇಳ್ಬೋದು. ಆದ್ರ ಈಗ ಅವಾಗ ನಮ್ಮ ತಂದೆ ತಾಯಿಯರೆಲ್ಲ ಎಷ್ಟೆಷ್ಟು ಮಕ್ಕಳನ್ನ ಹೆತ್ತು ಜೋಪಾನ ಮಾಡಿ ಕೆಲ್ಸಕ್ಕೆ ಹೋಗಿ ಬಂದು ಎಲ್ಲ ನಿಗ್ಸ್ಯಾರ. ನಾವು ಮನೆಗಿದ್ದ ನಮ್ಮ ಒಂದೆರಡು ಮಕ್ಕಳನ್ನ ನಿಗ್ಸೋದ್ ಆಗಂಗಿಲ್ರಿ. ಯಾಕಂದ್ರೆ ಈಗ ಹಂಗ ಆಗ್ಬಿಟ್ಟೈತಿ ಜನ್ರೇಷನ್, ಏನು ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಮತ್ತೇನೋ ಅನ್ಕೊಳಕ್ ಹೋಗ್ಬ್ಯಾಡ್ರಿ. ಇರ್ಲಿ, ಪರವಾಗಿಲ್ಲ. ಇವಾಗ ಏನೇನೆಲ್ಲ ತೊಗೊಂಡಿವಿ ಅಂತ ಕೇಸಿ ಹಂಗೆ ನಿಮ್ ಜೊತೆ ಶೇರ್ ಮಾಡ್ತೀನಿ. ನಾಳೆಗೆ ಎಲ್ಲ ಈಗ ರೆಡಿ ಮಾಡಿ ಇಟ್ಕೋಬೇಕು. ಒಮ್ಮೆ ನಸಿಗಿನಾಗ 5 ಗಂಟೆಗೆ ಏಳ್ಬೇಕಂತ ಅನ್ಕೊಂಡಿನಿ, ಯಾಕಂದ್ರೆ 7:30 ಅನ್ನೋಷ್ಟೊತ್ತಿಗೆನೆ ಜಳಕ, ಪೂಜಿ, ಈಕಿಂದ ರೆಡಿ ಮಾಡೋದು, ನಾನ್ ರೆಡಿ ಆಗೋದು, ಪಿಲ್ಯ ಮತ್ ನಮ್ಮ ಯಜಮಾನ್ರು ಮತ್ತ ಅವರು ಊರಿಗೆ ಹೋಗ್ತಾರ, ಮತ್ ಬಿಜಾಪುರ್ಗೆ ಹೋಗ್ತಾರ.
ಅದು ಇದು ತೆಗೆಯಷ್ಟಿರ್ತಿಗೆ 7:30 ಆಗ್ಬಿಡುತ್ತೆ.
ಹಂಗಾಗಿ ಇವನ್ನೆಲ್ಲ ತೆಗೆದಿಟ್ರ ತಕ್ಕಿಂದೆಲ್ಲ ಅಂತೇಳಿ ಒಂದ್ ಸ್ಲ್ಯಾಕ್ಸು ಮತ್ತೆ ಆಮೇಲೆ ಜಾಕೆಟ ಮತ್ತೆ ಇದು ಲಂಗ.
ವೇಲ್ ಕೊಳ್ಳಿಡ್ರು ನೋಡೋರು.
ಮೇಲ್ ಕೊಟ್ಟಿಲ್ಲ, ಅಲ್ಲಿ ಇಸ್ಕೊ ಕೇಳಮಲ್ಲ ಈಗ ಮನಾರ್ ರೊಕ್ಕ ಇಸ್ಕೊಂಡಾರ.
ವೇಲ ಹಾ, ಅಲ್ಲೇ ಹೋಗಿ ತೊಗೊಬೇಕು.
ಹಂಗೆ ರೀ, ನನ್ನ ಹತ್ರ ಇದ್ದೂನು ನಾನು ನಿಮ್ಗೆ ವಿಡಿಯೋ ಮಾಡಿ ತೋರಿಸ್ತೀನಿ, ಇಲ್ಲಿ ಇಟ್ಟಿನೆಲ್ಲ ತೆಗೆದು. ಇನ್ನೊಂದೇನಪ್ಪ ಅಂತಂದ್ರೆ ಈಕಿನ ಹತ್ರ ಇದು ಇರ್ಲಿಲ್ಲ ನೋಡ್ರಿ, ತಗೊಂಡ್ ಬಂದಿರ್ಲಿಲ್ಲ ನಾನು.
ಹಿಂಗೆ ಮಮ್ಮಿ ರೆಪ್ಪೆಗೆ ಹಿಂಗೆ ಹಚ್ಕೊಂಡ್ಬಿಡ್ಲೆ.
ಏನ್
ಅದು ಕರಿ ಹಿಂಗೆ ರೆಪ್ಪೆಗೆ ಹಚ್ಕೊಂಡ್ಬಿಡ್ತೀನಿ.
ಇದಾ ಕರಿದ ಹಚ್ಕೋತಾರನ?
ಹಾಂ, ಕಾಳದು. ಹಾಂ, ಅರೆ ಇಲ್ಲಿ ರೆಪ್ಪೆಗೆ ಹಚ್ಕೋತಾರಲ್ಲ, ಹಿಂಗೆ ಮಾಡಿ ಮದ್ವೆಯಾಗ ಹಚ್ಕೊಂಡು.
ನಾನು ಹಿಂಗೆ ಮಾಡ್ತೀನಿ, ನೀ ಬಾ, ತಲೆ ಕೆಡ್ಸೋಣಕ್ ಹೋಗ್ಬೇಡ. ಏನು ನನಗ ಗೊತ್ತಿಲ್ಲದ ರೆಪ್ಪಿಗೆ ಹಚ್ಕೊಳೋದು ನೋಡ್ರಿ ನನ್ನ ಮಗಳು ಎಷ್ಟು ಇದ್ದದ. ಇದು ಶ್ರಾವಣಿದ್ರಿ ಫ್ರೆಂಡ್ಸ್, ಇದು ನಮ್ಮ ನೆಗೆಣಿಗೆ ನಾನು ಹೊಸ ಆಕಿ ಮಾರ್ತಾರಲ್ಲ ಬೆಂಟೆಕ್ಸ್, ಅದು ಹೊಸದು ಕೊಡು ಅಂತಂದೆ ನಾನು. ಹೊಸದಿಲ್ರಿ ಶ್ರಾವಣಿ, ಯೂಸ್ ಮಾಡಂಗಿಲ್ಲ ಇದನ್ನ, ಬೇಕಾರ ಕೊಡು ಅಂದ್ರ ಕಟ್ ಕಳಿಸ್ತೀನಿ ಅಂತಂದ್ರು. ಸೊ ಪರವಾಗಿಲ್ಲ ಕೊಟ್ಟು ಕಳಿಸ್ರಿ ಅಂತಂದೆ. ಹಂಗಾಗಿ ಇದನ್ನ ಕಳ್ಸ್ಯಾರ ನೋಡ್ರಿ. ಕಲರ್ ಕಲರ್ ನಾವು ಸಣ್ಣರಿದ್ದಾಗ ಇದ್ರದ್ದು ಹುಚ್ಚು ಭಾಳ ಐತ್ರಿ ನಮಗೆ. ಎಲ್ಲ ಹಿಂಗೆ ಇಲ್ಲಿಂದ ಹಿಂಗೆ ಉದ್ದಕ್ಕೆ ಹಚ್ಕೊಳೋರು, ಇಲ್ಲಿ ಹಿಂಗೆ ದೊಡ್ಡದು ಟಿಕ್ಕಿ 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 ಹಚ್ಕೊಳೋರು. ಏನಾದ್ರು ಫಂಕ್ಷನ್ದಾಗ ನಾವು ಡಾನ್ಸ್ನಾಗ ಕುಡ್ದಾಗ ಇಲ್ಲಿ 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 ಅಂತೆಲ್ಲ ಹಚ್ಕೊಳೋರು. ಸೊ ಇದೇನೈತಿ ಸ್ನೇಹ ನೋಡ್ರಿ, ದೀಪಕ್ಕ ಕೊಟ್ಟು ಕಳ್ಸ್ಯಾಳ್ರಿ.
मला तसलं. ती मला वापर म्हणली.
ಆಮೇಲೆ ಇದು ನೋಡ್ರಿಪ್ಪ,
ಮೇಕಪ್
ಮೇಕಪ್ ಸೆಟ್ ನೋಡ್ರಿ ನನ್ನ ಮಗಳದು ಇದು.
ನೀನು ಯಾವತ್ತೂ ಅದನ್ನು ವಾಪಸ್ಬಾರ್ದು, ನಾನೇ.
ಇಷ್ಟು ದಿನನ ಇಷ್ಟು ವರ್ಷನ ವಾಪರಸ್ತಿಲ್ಲ, ಈಗ ವಾಪರಸ್ತೀನಿ. ನೀನು ಸುಮ್ ಡಾನ್ಸಿಂಗ್ ಅಂತ ಒಂದಿನ ಹಚ್ತೀನಿ ಅಷ್ಟೇ, ದಿನ ಪನ್ನ ಏನು ಮಾಡಂಗಿಲ್ಲ.
ದಿನ ಇಲ್ಲವ, ಎಲ್ಲರ ಲಗ್ನಕ್ಕೆ ಹೋದಾಗ, ಯಾರ್ದಾರ ಬರ್ತಡೇ ಇದ್ದಾಗ, ನಂದು ಬರ್ತಡೇ ಇದ್ದಾಗ ಹಿಂಗೆ ಹಚ್ತೀನಿ.
ನೋಡ್ರಿ, ನಮ್ಗ ಮೇಕಪ್ ಅನ್ನೋದು ಇದ್ರ ಇತ್ತು ಅವಾಗೆಲ್ಲ.
ತಗೋ ತೋರ್ಸಲ್ಲ ಹಿಂಗೆ.
ರೋಸ್ ರೋಸ್ ಅಂತ ಬರ್ತಿತ್ರಿ, ಈ ತರ ಚೌಕ್ ಇರ್ತಿತ್ತ. ಒಂದ್ ಕನ್ನೋಡಿ ಚೌಕಿನ್ಯಾಗ ಒಂದ್ ಹಿಂಗತಿ ಮೆತ್ತಂದ್ ಇದು ಕೊಡ್ತಿದ್ರು, ಅದು ಹಿಂಗ ಹಚ್ಕೊಳಕ. ಇದು ಕಲರ್ ಇರ್ತಿತ್ರಿ, ಪಿಂಕ್ ಕಲರ್ ಇರ್ತಿತ್ತು ಅದು. ರೋಸ್ ರೋಸ್ ಅಂತ ಬರ್ತಿತ್ತು ಅದು, ಪಿಂಕ್ ಕಲರ್ ಇರ್ತಿತ್ತು. ಇದ್ರೊಳಗೆ ವೆರೈಟಿ ಭಾಳ ಅದಾವ್ರಿ, ತೋರಿಸ್ತೀನಿ ನಿಮ್ಗೆ. ಮತ್ತ ಎಷ್ಟ್ ಕೊಟ್ರಿ ಇದಕ್ಕ?
ಡೈಮಂಡ್ ಹೇ ಕಿತ್ತಿ ಬೈ, 200.
दोन ए 300 दिले.
200.
200.
ಹಾಂ, ಮತ್ತು
200 दिले ग.
ಅದ್ರಾಗ ಅಷ್ಟು ಕಲರ್ ಅದಾವು, ಮೇಕಪ್ ಐತಿ, ಮತ್ತು ಹೆಂಗೆ 10 ರೂಪಾಯಿ 20 ರೂಪಾಯ್ದು ಇರುತ್ತೆ ಅನ್ನೋದು.
ಮಬ್ಬ ಮಬ್ಬ ಅನ್ಸಕತ್ತೈತಿ ಇವೆಲ್ಲ ಅಕ್ಷರ. ಚಸ್ಮಾ ಗಿಸ್ಮಾ ಬಂದಿವಿ ಏನ?
ದಿನ ಮೊಬೈಲ್ ನೋಡ್ತಿ ಮತ್ತೆ ಎಲ್ಲ, ಮತ್ತು ಚಸ್ಮಾ ಬರಾವೇ ಅಲ್ಲ.
ತಗದ್ ನೋಡು ಒಂದ್ಸರಿ.
ಮಾ ವಯಸ್ಸು ಅವರ್ ಕೊಡೋದು ಬ್ಯಾಟ್ರಿ ತಗೋ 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 ಅಂತ ಹೇಳತ್ತೀನಿ.
ಯೋಚನೆಯ ಕರೇನಲ್ಲ, ಇದ್ರೊಳಗ ಡಾಟ್ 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 ಇದು ಮಾಡ್ಯಾರಿ, ನನಗದು
ತಗದ್ ನೋಡು ಮಮ್ಮಿ.
ಡಬಲ್ ಡಬಲ್ ಕಾಣಕತ್ತಾವು.
ತಗದ್ ನೋಡು ಮಮ್ಮಿ.
ಏ ಯವ್ವಾ.
ಚಸ್ಮಾ ಹಾತಿತ್ತು ನಮ್ಮ ಮಮ್ಮಿಗ್ರಿ.
ಭಾಳ ದಿನ ಆಗೈತ್ರಿ, ಚೆಕ್ ಮಾಡಿಸ್ಬೇಕು. ಭಾಳ ತಲಿ ನೋಸ್ತೈತಿ ನನಗ. ಅದೇನ್ ತಲಿ ನುಸಕತ್ತಂದ್ರ ಅಷ್ಟು ಸಣ್ಣ ಪುಟ್ಟ ಏನ್ ತಲಿ ನುಸಲ್ಲ.
ಮಮ್ಮಿ.
ಅದ್ರ ರೇಟ್ ನೋಡತ್ತಿ ನಾನು, ಅವೆಲ್ಲ ರೇಟ್ ಹಿಂಗ ಡಾಟ್ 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 ಡಾಟ್ನ್ಯಾಗ ಬರ್ದಿರ್ತಾರ ನೋಡ್ರಿ.
ಅರ್ ಮಮ್ಮಿ ತಗದ್ ನೋಡು.
ನೋಡ. ಇದನ್ನ ಆಮೇಲೆ ಮತ್ತೆ ಯಾವಾಗ ಅದು ಓಪನ್ ಮಾಡಿ ತೋರಿಸ್ತೀನಿ ರೀ ಫ್ರೆಂಡ್ಸ. ಮತ್ತೊಂದು ಟೆನ್ಷನೇ ಚಾಲು ಆಯ್ತು ನೋಡ್ರಿ.
ಮಾವ ಕೈ ಹಚ್ಚಕತ್ತ.
ನೇ ಬಿಡುಪಿಲ್ಲ. ನೇಲ್ ಪಾಲಿಸ್ ಇರ್ಲಿಲ್ರಿ. ದೀಪಕನ ಹತ್ರ ಐತನಂತ ಕೇಳಿದ್ನ್ಯಾ. ಈಗೆಲ್ಲ ಅವ್ರ ಮನಿ ಮನಿ ಫಂಕ್ಷನ್ ಇದ್ದ ಸಂಬಂಧ ಎಲ್ಲಾನು ಖಾಲಿ ಆಗ್ಯಾವ್ರಿ, ಇಲ್ಲ ಅಂತಂದ್ಲು.
ಡಬ್ಬು ಐತಿ.
ಹಂಗಂತೇಳಿ ಹೊರಗಡೆ ತಗೊಂಬಂದಾರ. ಇದು ನವಿಪೇಟೆಗೆ ಹೋದ್ರಿ, ಎಲ್ಲಿ ಹೋಗಿದ್ರಿ?
ನವಿಪೇಟ್ನಾಗ ಅವು ಬಳಿ ಬಳಿ ಜೊತೆ ನೇಲ್ ಪಾಲಿಶ್ ತೊಗೊಂಡಿವಿ, ಮತ್ತು ನವಿಪೇಟ್ನಾಗೆ ಮೇಕಪ್ ಸೆಟ್ ತೊಗೊಂಡಿವಿ.
ಎಲ್ಲಿ?
ನವಿಪೇಟ್ನಾಗ ಮೇಕಪ್ ಸೆಟ್, ನೇಲ್ ಪಾಲಿಶ್.
ಸೆಟ್ಟ, ಬಳಿ, ನೇಲ್ ಪಾಲಿಸ್ ತಗೊಂಡಿರ?
ಮಮ್ಮಿ.
ಆಮೇಲೆ ಆ ಬಳಿ ತಗೊಂಬಂದಾರ್ರಿ.
ಬೇಕಿಂತಾವು.
ಬಳಿ ಇದ್ರ ಕಲರ್ ತಗೊಂಬಂದಾರ, matching.
Pink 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 pink.
Pink colour. ಮೆಟಲ್ದಾಗ ಅದಾವ್ರಿ ಇವು. ಭಾಳ ಚಂದ ಅನಸ್ತಾವ ಇವು ಮೆಟಲ್ದಾಗ ಬಳಿ. ಅಂದ್ರ ಯೂಸ್ ಚಂದಾಗ ಯೂಸ್ ಮಾಡಿದ್ರೆ ಏನಾಗಂಗಿಲ್ಲ, ಕಲರ್ ಹೋಗಂಗಿಲ್ಲ. ಮತ್ತ್ ಇವು ಲಗೋಟನೆ ಮೆತ್ತಗು ಮೆತ್ತಗ ಆಗಲ್ಲ ಅಂತ ಅನ್ಸುತ್ತ. ಲಗೋಟ ಮೆತ್ತಗಾಗಲ್ಲ ಇವು, ಚಲೋ ಅದಾವ. ಒಂದೊಂದ್ ಹಾಕೊಂಡ ಹಾಕೊಂಡಾಗ ಮೂರು ಡಾಂಕ್ ಹಾಕೋ, ಇದೇ ನಂಗೆ ಅನ್ಸಂಗಿಲ್ಲ.
ಪಿಂಕ್ ಅನ್ಸತೈತೆ.
ಏ ಇಡ ಪಿಲ್ಲ, ನಮ್ದು ಎದಕ್ಕೆ ಹಚ್ತೀನಿ ಅನ್ ಪೋರ್ಗೇನೆ.
ಅಷ್ಟ್ ಮೆತ್ತಗಾಗಲ್ಲ ಇವು, ಚಲೋ ಅದಾವ, ಚಲೋ ಕ್ವಾಲಿಟಿ ಅದಾವ್ರಿ. ಹೆಂಗ್ ಡಜನ್?
40, 40.
40 ರೂಪಾಯಿಕ ಡಜನ್ ಅಂತ ನೋಡ್ರಿ ಫ್ರೆಂಡ್ಸ್ ಇವು.
ಇಷ್ಟೇ ಇಷ್ಟ ಅದ, ಒಂದು 40 ರೂಪಾಯಿ ತೋತಾರ.
ಚಲೋ ಕ್ವಾಲಿಟಿ ಅದ ಇವು.
ಓಯ್ ಮಮ್ಮಿ.
ನಂಗೆ ಎಂತ ಕಲರ್ ಬೇಕು.
ಏನ್?
ಇಂಥ ಕಲರ್.
ಹುಡುಗಿದೇನು?
ನಂಗೆ ಪುಸ್ತಕದ ಕಲರ್ ಮಾಡ್ತೀನಿ.
ಪುಸ್ತಕದ ಕಲರ್ ಮಾಡೋದಲ್ಲ ಅದು, ಇಲ್ಲಿಗೆ ಹಚ್ಕೊಳೋದು. ಮತ್ ಒಯ್ದು ಕಲರ್ ಮಾಡಿ ಇಟ್ಟಿದ್ದೆಪ್ಪ. ಬಳಿ ತಗೊಂಬಂದಾರಿ ಒಂದ್ ಡಜನ್.
ಲಕ್ಷ they ಜರ ಮಮ್ಮಿ ಪಿಲ್ಯ ಕಡ.
ಆಮೇಲೆ ದೀಪಕನ ಹತ್ರ ಮತ್ತ ಇದು ನನ್ನ ಹತ್ರ ಕಂಬರ್ಪಟ್ಟಿ ಇರ್ಲಿಲ್ರಿ, ಯೂಸ್ನೇ ಆಗಿರ್ಲಿಲ್ಲಲ್ಲ. ಸೊ ಹಾಗಾಗಿ ನಾನು ಅದನ್ನ ತರಿಸ್ಕೊಂಡಿರ್ಲಿಲ್ಲ.
ನಂಗೆ ಇಂಥದ್ ಬೇಕು.
ಸೊ ಹಂಗಾಗಿ ಇದು ಕಂಬರ್ಪಟ್ಟಿ ನೋಡ್ರಿ ಇದು.
ಅಂಟಿಸನ್ ಮಮ್ಮಿದು.
ಈ ವರ್ಷ ಸಂಕ್ರಾಂತಿ ಜಾತ್ರೆಯಾಗ್ರಿ ಗಡ್ಡಿ ಮ್ಯಾಗ ಸ್ವಸ್ತಿರ್ತಾವ, ಅಲ್ಲಿ ತಗೊಂಡ್ರಾತು.
ಅಂಟಿಸ.
ನಾವು ಈ ವರ್ಷ ಈಗ ಗಡ್ಡಿ ಮ್ಯಾಗ ಹೋಗಮ್ಮ ಮಮ್ಮಿ. ವಾದ ವರ್ಷ ಹೋಗಿದ್ವಿ ನಾವು ಗಡ್ಡಿ ಮ್ಯಾಗ, ಭಾಳ ಮಜಾ ಮಾಡಿ ಚಕ್ರಿನಾಗ ಕುಂತೀವಿ, ಕಪ್ ತೊಗೊಂಡಿವಿ, ಬಳಿ ಅವು ಇವು ಎಲ್ಲ ತೊಗೊಂಡಿವಿ.
ಮಮ್ಮಿ, ಮಮ್ಮಿ, ಅದು ಜಂಪಿಂಗ್ ಜಂಪಂಗ ಸ್ವೀಕರ್ಣ ಆತಲ್ಲ.
ಇದು ಹಿಂದೆ ಮುಂದೆ ಆಗೈತಿವ ಯಾಕನ ಕರೆಕ್ಟ್ ಐತಿ.
ಕರೆಕ್ಟ್ ಐತಿ.
ಮಮ್ಮಿ, ಅದು ದೊಡ್ಡದು ಏನಾರ ಆಯ್ತಲ್ಲ ಮಮ್ಮಿ.
ಓ ಓ, ಓ. ಇದು ಕಂಬರ್ಪಟ್ಟಿ ನೋಡ್ರಿ. ಇದು ದೀಪಕ ಆಕಿನ ಬಲ್ಯಕ್ ಇದ್ದಿದಂತದನ್ನ ಕೊಟ್ಟ ಕಷ್ಟ.
ಹಾಯ್.
ಸೆಟ್ ವೈಸ ಬಾಡಿಗೆ ಕೊಡ್ತಾರಲ್ಲ, ಉಳ್ದು ಎಲ್ಲ ಹೋಗ್ಯಾವಂತ.
ಓಯ್,
ಇದು ಸಿಂಗಲ್ ಪೀಸ್ ಐತಿದ, ಹಂಗಾಗಿ ಕೊಟ್ಟ ಕಷ್ಟ.
ಜಂಪಿಂಗ್ ಅದು ದೊಡ್ಡದು ಏನಾಯ್ತು ಮಮ್ಮಿ?
ಪರವಾಗಿಲ್ಲ, ಸಾಕ್ರಿ ಇಷ್ಟ ಆಕಿಗೆ ಸದ್ಯಕ್ಕ. ಏ ಅಪ್ಪ ಜರ ಮಾತಾಡ್ಬಾರ್ದು, ಸುಮ್ ಕುಂದ್ರು.
ಅದು ದೊಡ್ಡದು ನಾ ಕುಂದಿರ್ತೀನಲ್ಲ.
ಇಲ್ಲಿ ನೋಡ್ರಿ, ಇದು ವೇಣಿ. ನಾವು ಚೌರಿ ಚೌರಿ ಅಂತಿದ್ವಿ. ಎಲ್ಲ ಈ ಬಾಡಿಗೆ ಕೊಡ್ತಾಳಲ್ಲ, ಸ್ವಲ್ಪ ಕೂದ್ಲ ಪದ್ಲ ಭಾಳ ಹತ್ಯಾವ್. ಇದು ಏನ್ ನನ್ ಪ್ರಾಬ್ಲಮ್ ಅಪ್ಪ ಅಂತಂದ್ರ, ಇಲ್ಲಿ ಹಿಂಗತೆ ರೌಂಡ್ ಆಗಿ ಬಹು ಇರ್ತದ್ರಿ.
ಒಂದೇ ಐತಿ.
ಈ ಮಕ್ಳಿಗೆ ಜಾಸ್ತಿ ಉದ್ದ ಕೂದ್ಲಿ ಇರಲ್ಲಲ್ಲ. ಸೊ ಮೇಡಮ್ ಅವರು ಮೆಸೇಜ್ದಾಗ ಏನೇನೆಲ್ಲ ತರ್ಬೇಕಂದಿದ್ರೊಳಗ ಇದು ಮೇನ್ ನೋಡ್ರಿ. ಇದು ಸಿಗುತ್ತಾ ಇಲ್ಲ ಅಂತ ಅನ್ಕೊಂಡಿದ್ದೆ. ಬಟ್ ಉದ್ದ ಜಡೆ ಇದ್ದವ್ರಿಗೆ ಜಡಿ ಹಾಕಿ ಇಲ್ಲೆಲ್ಲ ಇವು ಉದ್ದ ಅದ ನೋಡ್ರಿ ಈ ತರ. ಇವನ್ನ ಕಟ್ಟೋದು ಇವೆಲ್ಲ ಚುಂಗ್ ಕಟ್ಟಿದ್ರ ಪರ್ಪಟ್ಟೆ ಕುಂಡಿರ್ತೈತಿ. ಈಕಿಂದ ಕೂದ್ಲೆ ಉದ್ದಿಲ್ಲ. ಇದ್ರೊಳಗುನು ಇಲ್ಲಿ ರಬ್ಬಲ್ ಇರ್ತದ್ರಿ. ಅಂದ್ರ ಒಂಚೂರು ಜಡಿ ತರ ಜುಟ್ಲ ತರ ಹಾಕಿ ಅದಕ್ಕ ರಬ್ಬಲ್ ಅದಕ್ಕ ಫಿಟ್ ಮಾಡಿದ್ರೆ ಇದು ಉದ್ದಕ್ಕ ಬಿಡ್ಬೋದು. ಬಟ್ ಇಲ್ಲಿ ಇಲ್ಲ, ಅದು ಇದು ಬೌ ಅಲ್ರಿ ಇದು. ಸುಮ್ಮ ಅದನ್ನ ಸೆಟ್ ಮಾಡ್ಯಾರ, ಅದನ್ನೆಲ್ಲಾನು ಕೂಡ ಫಿನಿಶಿಂಗ್ ಮಾಡ್ಯಾರ ಅದನ್ನ. ಸುಮ್ ಕುಂದ್ರ, ನಿನಗೆ ಯಾಕೆ ಅದ್ರ ಮ್ಯಾಗ ಕಣ್ಣ? ಇದನ್ನ ಯಾವ ತರ ಮಾಡಿ ಹೇರ್ ಸ್ಟೈಲ್ ಮಾಡ್ತೀನಿ ಅಂತ ನನಗಂತೂ ನಿಜವಾಗ್ಲೂ ಐಡಿಯಾ ಇಲ್ಲ.
ಜಂಪಿಂಗ್
ಈ ಸದ್ಯಕ್ಕೆ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡೆ ಅಂತಂದ್ರೆ ಮತ್ತೆ ರಾತ್ರಿ ಎಲ್ಲ ನಿದ್ದೆ ಹತ್ತಲ್ಲ ನನಗೆ ಹೇಳ್ಬೇಕಪ್ಪ ಅಂದ್ರೆ. ಅದಕ್ಕೆ ಏನ್ ಮಾಡ್ತೀನಿ, ಇದನ್ನ ಹಿಂಗ ರೆಡಿ ಮಾಡಿ ಇಡ್ತೀನಿ. ನಾಳೆಗೆ ಈಕಿಂದ ತಲೆಗಿಲಿ ಏರ್ತೀನಿ ನೋಡ್ರಿ. ಅವಾಗ ಯಾವ ತರ ನನಗೆ ಆ ಟೈಮಿಗೆ ಐಡಿಯಾ ಬರ್ತೈತ್ಲ ಆ ತರ ಆಕೆ ಹೇರ್ ಸ್ಟೈಲ್ ಮಾಡ್ತೀನಿ. ಇದು ಈ ತರ ಐತ್ ನೋಡ್ರಿ ಇದು.
ಒಂದೇ ಮಮ್ಮಿ.
ನಿಂಗ್
ನೋಡಿದ್ರಿ ಇದು. ಮತ್ತ ದೀಪಕನ ಹತ್ರ ಇವೆರಡು ತಗೊಂಡಿ ನಾನ. ಸೊ ಪ್ಲೇನ್ದೊಳಗೆ ಇರ್ಲಿಲ್ಲ ಆಕಿಂದ ಹತ್ರ ವೀಣಿ ಜಡಿ. ಸೊ ಹಂಗಾಗಿ ಈ ಥರದೊಳಗೆ ಐತೆ. ಮತ್ತ ಕಂಬರ್ಪಟ್ಟ ಇವೆರಡೂ ಕೂಡ ದೀಪಕನ ಹತ್ರ ತಗೊಂಡೀನಿ.
ಕಂಬಳಿ ಬಟ್ಟೆ ಕೊಟ್ಟಿಲ್ಲ.
ಇದಕ್ಕ ಇದು ಬಂದೈತ್ರಿ ಇದು.
ಬಿಂದಿ ಕೊಟ್ಟ ಫುಲ್ ವೈಟ್ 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 ಆಗೈತಿ. ಬಟ್ ಇರ್ಲಿಕ್ಕಂದ್ರ ಮತ್ತು ನಾವು ಇದನ್ನ ಯೂಸ್ ಮಾಡ್ಬೇಕಾಗಿತ್ತು. ನನ್ನ ಹತ್ರ ಐತಿ, ಹೊಸದನೇ ಐತಿ, ಹೊಸದನೇ ಯೂಸ್ ಮಾಡ್ತೀನಿ, ಹೊಸದ ಯೂಸ್ ಮಾಡ್ತೀನಿ.
ಏಕ ಏಕ ದೋನು ತೀನ,
ಬರ್ರಿ, ಸದ್ಯಕ್ಕೆ ನನ್ನ ಹತ್ರ ಏನದಾವ ಕಲೆಕ್ಷನ್ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಏಕ ದೋನು ತೀನ ಚಾರ ಪಾಂಚ.
ಇಲ್ಲಿ ನೋಡ್ರಪ್ಪ, ಇದು ನಾನು ಆಲ್ರೆಡಿ ಆನ್ಲೈನ್ದಾಗ ತೊಗೊಂಡಿದ್ದೆ, ನಾನು ಕೂಡ ವೇರ್ ಮಾಡೀನಿ.
ಮಮ್ಮಿ, ನಾನೇ ಮಾಡ್ಲೆ?
ಬೇಡ, ನಾ ಮಾಡತ್ತೀನಿ, ಸುಮ್ಕುಂದ್ರು. <coughs> ಇದನ್ನು ವೇರ್ ಮಾಡಿ ನಾನು ಆಲ್ರೆಡಿ ನೋಡಿರ್ತೀರಿ ನೀವು, ನಮ್ಮ ನಾದ್ನಿ ನಿಖಿತಾನ ಮದುವೆಗ ಇದು ನಾನು ಹಾಕೊಂಡಿದ್ದೆ. ಆನ್ಲೈನ್ ಶಾಪಿಂಗ್ ಮಾಡಿರುವಂಥದ್ದು ನೀವು ಕೂಡ ನೋಡಿರ್ತೀರಿ ವಿಡಿಯೋದೊಳಗೆ. ಅದೊಂದು ಲಾಂಗ್ ಹಾರ ಐತ್ರಿ, ಇದು ಲಾಂಗ್ ಹಾರ ಮತ್ತು ಇದು ಮ್ಯಾಗ ಶಾರ್ಟ್ ಸರ ಐತಿ. ಇದು ಎರಡು ಜೋಡಿ. ಇದಕ್ಕೇನೈತಿ ಕಿವಿನೂ ಬಂದವ್ರಿ, ಮತ್ತು ಇದು ಬಿಂದಿನೂ ಕೂಡ ಬಂದೈತಿ. ಏ ನಿಂದೇನಪ್ಪ ಸುಮ್ ಕುಂದ್ರ, ಕೈ ಹಚ್ಬೇಡ ಅಂತಕ್ಕೆಲ್ಲ. ಬಿಂದಿನೇ ಬಂದೈತಿ. ಈಗ ದೀಪಕ್ಕಂದು ಬಿಂದಿ ಕೊಟ್ಟಿದ್ರು ಪಾಪ, ನನ್ನ ಹತ್ರ ಇರ್ಲಿಕ್ಕೆ ಅದನ್ನ ಹಾಕ್ತಿದ್ದೆ ರೀ. ಇದೈತಲ್ಲ, ಇದಕ್ಕೆ ಮ್ಯಾಚಿಂಗ್ ಇದ್ದಿದ್ದು ಐತಿ. ಸೊ ಹಾಗಾಗಿ ಇದಕ್ಕೆ ಮ್ಯಾಚಿಂಗ್ ಇದ್ದಿದ್ದು ಕಿವೇನು ಅದಾವ್ರಿ.
ಓಯ್ ಓ ದೀದಿ, इथे बिलाम इथे बिलाम इथं लागलंय तुला.
ಅವು ಫುಲ್ ಅಂದ್ರೆ ಫುಲ್ ವೇಟ್ ಅದಾವು, ವೇಟ್ ಅದಾವು, ದೊಡ್ಡ ಅದಾವು. ಅದಕ್ಕಂತೇಳಿ ನಾ ಏನು ಮಾಡ್ತೀನಪ್ಪ ಅಂತಂದ್ರೆ ಇವನ್ನ ಹಾಕ್ತೀನಿ, ಇವು ಮ್ಯಾಚಿಂಗ್ ಆಗ್ತಾವೆ.
पर्पल कलरचा इथं लागला.
ಇವು ಮಣಿಗಳು ಏನದಾವ್ರಿ ಇದಕ್ಕೆ ಸೆಟ್ ಆಗ್ತಾವೆ. ಇಲ್ಲಿ ನೋಡ್ತಿರ್ಬೋದಲ್ಲ, ರೆಡ್ ಆ್ಯಂಡ್ ಗ್ರೀನ್ ಕಲರ ಇದಕ್ಕೆ ಸ್ಟೋನ್ ಅದಾವಲ್ಲ, ಇದಕ್ಕೂ ಅವೇ ಅದಾವು, ಮ್ಯಾಚಿಂಗ್ ಆಗ್ತಾವೆ ಅಂತೇಳಿ ಇವನ್ನೇ ಕಿವನ್ನ ಹಾಕ್ತೀನಿ. ಲೈಟ್ ವೇಟ್ ಅದಾವು. ಹಾಗೆ ಇಲ್ಲೊಂದು ಜೊತೆ <coughs> ಬಳಿ ನೋಡ್ರಿ, ಇವು ವಾದ ವರ್ಷ ಸಂಕ್ರಾಂತಿ ತೊಗೊಂಡಿರುವಂಥದ್ದು. ಇವು ಅಲ್ಲೇ ತೊಗೊಂಡಿದ್ವೆ ನಾವು, ಅವ್ವ ಕೊಟ್ಟಿದ್ವು. ಒಟ್ಟು ಇವು ಎರಡು ಜೋಡನ್ನ ನಂಗೆ ಅಷ್ಟೊಂದೇ ನೆನಪಿಲ್ಲ. ಒಂದು ಜೊತೆ ನಾವು ತೊಗೊಂಡಿವಿ, ಒಂದು ಜೊತೆ ಅವ್ವ ಕೊಟ್ಟಾಳ. ಯಾವ ನಾವು ತೊಗೊಂಡಿದ್ದು ಯಾವ ಅವ್ವ ಕೊಟ್ಟಾಳ ತಲೆಯಾಗ ಬರಲಾಗೈತೆ ಅಷ್ಟೊಂದು. ಬಟ್ ಅದಾವ ತೆಗೆದಿಟ್ಟಿನಿ. ಇವೊಂದು ಜೊತೆ ಬಳಿ ಅದಾವ ನೋಡ್ರಿ, ಮತ್ತು ಇವೊಂದು ಜೊತೆ ಬಳಿ ಅದಾವ. ಈಗ ಏಜ್ ಜೋಡಿ ಬಳಿ ಅದಾವಲ್ಲ, ಅವಾಗ ಇವಾಗ ತೊಗೊಂಡಿಟ್ಟಿದ್ದು ಈಗ ಎಲ್ಲನೂ ಹೊರಗಡೆ ತೆಗ್ದೀನಿ ಈಗ. ಯಾಕಂದ್ರೆ ಆಕಿ ಚಂದಾಗ ಆ ಡ್ರೆಸ್ಸಿಗೆ ತಕ್ಕಂಗೆ ರೆಡಿ ಆಗ್ಬೇಕಲ್ರಿ. ನೋಡ್ರಿ, ಆ ಡ್ರೆಸ್ ಅಲ್ಲಿ ಐತಲ್ಲ, ಅದ್ರ ತಕ್ಕಂಗೆ ರೆಡಿ ಆಗ್ಬೇಕಲ್ಲ.
ಮಮ್ಮಿ ಚಮಕಾಲ.
ಹಿಂಗಾಗಿ ನೋಡೋಣ, ನೀವೆಲ್ಲ ತೆಗೆದಿಟ್ಟಿನಿ, ಇಷ್ಟೆಲ್ಲ ಹಾಕಲ್ರಿ.
ಮಮ್ಮಿ, ಲೈಟ್ ಚಮಕಾಕತೈತಿ.
ಬಟ್ ಯಾವುದು ಆ ಟೈಮಿಗೆ ಫೈನಲಿ ಟಚ್ ಕೊಡ್ತೀನಲ್ಲ, ಅವಾಗ ಅದು ನೋಡಿ ಮಾಡ್ತೀನಿ.
ಎಂತ ಚಂದ ಚಮಕಾಕತೈತಿ ನೋಡು.
ಹಾಗೆ ಇದೊಂದು ಹೂವು ಮತ್ತು ಇನ್ನು ಕೇಸರಿ ಕಲರ್ ಹೂವು ಐತೆ ನೋಡು, ಟ್ರಾದಾಗ ತೆಗಿ. ಇದೊಂದು ಹೂವು ರೀ. ಹಾಗೆ ಒಂದೆರಡು ಪಿನ್ನ ಇಟ್ಟೀನಿ, ಬೇಕಾಗ್ತಾವ ಅಂತೇಳಿ. ಇವು ಪಿನ್ ಬೇಕಾಗ್ಬೋದು ರೀ ಹೇರ್ ಸ್ಟೈಲ್ ಮಾಡೋಕೆ. ಇವು ಪಿನ್ನ ಮತ್ತು ಇದು ನೋಡ್ರಿ, ಇದು ನಾ ಅಂತೂ ಓಪನೇ ಮಾಡಿಲ್ಲ, ಇದನ್ನು ಹೋದ್ರೆ ಸಂಕ್ರಾಂತಿಯಾಗ ತೊಗೊಂಡಿದ್ದಿದ್ದು. ಇದು ಹಂಗೆ ಇಟ್ಟು ನೋಡ್ರಿ, ಒಂದೇ ಒಂದು ತೆಗ್ದೀನಿ, ನೋಡ್ತಿರ್ಬೋದು. ಒಂದು ತೆಗ್ದೀನಿ, ಅದು ತೆಗೆದು ಸೈಡಿಂದ ಹರ್ದೀನಿ. ಅದು ಈ ಥರ ಪ್ಯಾಕಿಂಗ್ ಇರುತ್ತೆ ನೋಡ್ರಿ, ಅದನ್ನ ಹರ್ದೀನಿ. ಮತ್ತು ಇದೊಂದು ಹೂವು, ಇವೆರಡೂ ಕೂಡ ಅದಾವು, ಇವೆರಡೂ ಇಟ್ಟೀನಿ. ನೋಡಿದ್ರಲ್ಲ, ಇವು ಮನೆ ನೋಡ್ರಿ ಎಲ್ಲ ಸಾಮಾನು. ಹೆಣ್ಮಕ್ಳು ಅದಾರಪ್ಪ ಅಂತಂದ್ರೆ ಫ್ರೆಂಡ್ಸ, ನಿಜವಾಗ್ಲೂ ಭಾಳ ಏನು ತಂದ್ರೂ ಕಡಿಮೆನೇ ನೋಡ್ರಿ. ಅದ್ರಾಗ ಈಗಿನ ಮಕ್ಳಿಗಂತ್ರೂ ಏನದು ಹೇಳೋಕ್ಕಾಗಲ್ರಿ. ಎಲ್ಲನೂ ಬೇಕಾ ಅಂತಾರ, ಎಲ್ಲನೂ ಬೇಡ ಅಂತಾರ, ನಮಗೆ ಗೊತ್ತಿಲ್ಲಾರ್ದು.
ನಮ್ಗೆ ನಾ
ಮೆಹಂದಿ ಹಚ್ಚಿ ನೋಡ್ರಿಪ್ಪ, ಹಂಗೆ ಮೆಹಂದಿ ತೋರಿಸು. ಮೆಹಂದಿ ಹಚ್ಚೀನಿ ರೀ, ಈ ಥರ ಸಿಂಪಲ್ಲಾಗಿ ಹಚ್ಚೀನಿ, ಬಟ್ ಅದೇ ಚಂದ ಕಾಣಿಸ್ತೈತೆ. ಆಮ್ಯಾಗ ಫುಲ್ಲ ಡಿಸೈನ್ ಡಿಸೈನ್ ಕೈಯೆಲ್ಲ ಇದು ಮಾಡಿದ್ರೆ ಅದಷ್ಟು ಡಿಸೈನ್ ಎದ್ದೂ ಕಾಣಲ್ಲ.
ಇದನ್ನ ಎಲ್ಲ ಕಲರ್ ಇದನ್ನ
ಇದು ನೋಡ್ರಿ, ಈಗ ಇಷ್ಟು ಚಂದ ಕಾಣತೈತೆ. ಲಗುಡ್ ತೊಗೊಂಡ್ಲಿಕ್ಕೆ ಒಂದು 2 ತಾಸು ಇಟ್ಟು ನಾಳೆಗೆ
ನೀನೇ ತಕೊಂಡೆ, ಅದಕ್ಕೆ ತಕೊಂಡ. ನಾ ಮುಂಜಾನೆ ತಕೋತಿದ್ದೆ.
ಈಗ ಊಟ ಹೆಂಗೆ ಮಾಡ್ತಿದ್ದಿ ಅದಕ್ಕಂತೇಳಿ ತಕೊಂದಿನ್ರಿ. ಈಗಿನ ಮೆಹಂದಿ ಏನು ಬಿಡ್ರಿ, ಲಗ್ಯಾ ಅರ್ಧ ತಾಸ್ನ್ಯಾಗನೇ ರೆಡ್ ಕಲರ್ ಆಗ್ತಾವೆ.
ಮಮ್ಮಿ, ಊಟಲ್ಲ ಮುರ್ದೈತಲ್ಲ ಊಟಲ್ಲ, ಇದು ಖರಾಬ್ ಆತೈತಿ.
ನಾಳೆಗೆ ಇನ್ನೂ ಡಾರ್ಕ್ ಆಗುತ್ತದ ಮುಂಜಾನೆ. ಚಂದಾಗೈತಿ.
ಊಟಲ್ಲೇ ಖರಾಬ್ ಆತೈತಿ ನಾನು.
ನಾಳೆ ತೋರಿಸ್ತೀನಿ ರೀ ಯಾವ ಥರ ಆಗೈತೆ ಮೆಹಂದಿ ಅಂತೇಳಿ. ಮಸ್ತ್ ಕಾಣಿಸ್ತೈತದ ಈ ಕಡೆಯಿಂದ ನಿಂದ.
ಮಮ್ಮಿ, ಓಯ್
ಈ ಎರಡು ಕೈಗೆ ಹಚ್ಚಿನಿ, ನಾಳೆಗೆ ಎಷ್ಟು ಚಂದ ಕಾಣುತ್ತೆ ನೋಡಿ. ಈಕಿಗಂತೂ ಎಲ್ಲ ಆಪ್ಷನ್ ರೀ ಈಕೀಗ, ಹಿಂಗೆ ಬೇಕು ಹಾಗೆ ಬೇಕಂತೇಳಿ. ಯಪ್ಪ, ಹಾಂ, ಆಯ್ತು ನೋಡ್ರಿ. ಈಗ ಇನ್ನೊಂದು 4 ವರ್ಷದಕ್ಕೆ ಆದ್ಲಂದ್ರೆ ಮುಂದೆ ಎಲ್ಲ ಅವ್ರದ್ದು ಹೇಳ್ದೆ ನಾವು ಕೇಳಬೇಕು, ನಮ್ದು ಏನು ನಡೆಯಂಗಿಲ್ಲ.
ಮಮ್ಮಿ, ನಾನು ದೊಡ್ಡವ, ನಾನು ದಿದ್ದಿಕಿನ ದೊಡ್ಡವ ಆತ ಅಂದ್ರ ಪಪ್ಪ ನಂಗೆ ಸೈಕಲ್ ಕೊಡ್ತಾರೆ.
ನನ್ಕಿನ್ನ ಎತ್ತರ.
ಇದ್ದಿದ್ದು ಮೊರ ಬಟ್ಟಿ ಮಾಡಿ ಇಟ್ಟಿದ್ದಿಲ್ಲ, ಆ ದೊಡ್ಡವಾದ್ಮೇಲೆ ಕೊಡಿಸ್ತಾನೆ, ಅವಾಗ ಹೇಳಕತ್ತಿ.
ಹಾ,
ಹಾಂ,
ನಾವೇನ್ ತಪ್ಪಿ
ನೋಡಿ ನಿನ್ನ ಮುಖ ನೋಡಿ ಅಪ್ಪ.
ಅವಂದ ಒಂದ್ ರೊಕ್ಕ ತೋತಾನಂತವ ನಾಳೆ ದೊಡ್ಡದಾದ್ಮೇಲೆ.
ನಿನ್ನ ರೊಕ್ಕಿಲ್ಲ ತೊಗೋತಿ ಸೈಕಲ್ ಏನು ಪಪ್ಪನ ರೊಕ್ಕಿಲ್ಲ?
ಪಪ್ಪ ನಂಗೆ
ಹ್ಞೂ, ಪಪ್ಪನ ಲಕ್ಕಿಲ್ಲ, ಪಪ್ಪ ಕೊಡಿಸ್ತಾನ, ನೀ ತಗೋ. ಇಷ್ಟೈತೆ ನೋಡ್ರಪ್ಪ, ಎಲ್ಲ ರೆಡಿ ಸದ್ಯಕ್ಕೆ ರೆಡಿ ಮಾಡಿ ಇಟ್ಟೀನಿ.
ಬಿದ್ದಿದ್ದ ದಪ್ಪಗ ಹಾಕ್ತೀನಿ ನಂಗೆ ಎಂತ.
ನಾಳೆಗೆ ಎಷ್ಟು ಲಗುಟ್ ಹೇಳ್ಬೇಕು ಅಷ್ಟು ಲಗು, ಎಷ್ಟು ಲಗುಟ್ ಹೇಳ್ತೀನಿ ಅಷ್ಟು ಲಗುಟ್ ಚಲೋನೇ ಬಿಡಲ್ಲ ನೀನು.
ಅರೆ ಮಮ್ಮಿ, ಚಲೋ ಆತೈತದು.
ಇದು ನೋಡ್ರಿ, ಇದ್ರ ನಾದಿಗೆ ಹತ್ತಾನೆ ಸದ್ಯಕ್ಕೆ ನಮ್ಮ ಪಿಲ್ಲು. ಇದನ್ನೆಲ್ಲರ ಕೈ ಹಚ್ಚಬಾರ್ದನ್ನ. ಎಲ್ಲಿ ತೆಗೆದಿಟ್ರು ಹುಡುಕ್ಯಾಡ್ತಾರ ಒಂಥರ ಹದ್ದಿನ ಕಣ್ಣು.
ಈ ಕಡೆ
ಬೇಡ
ಮೆಹಂದಿ ಹಚ್ಕೋಗು, ಒಲ್ಲೆ ಅಂದ್ರೆ ಬಿಡು.
ಬೇಡ.
ಓಕೆ ರೀ, ಯಜಮಾನ್ರು ಮತ್ತು ಈಕಿನ ಕರ್ಕೊಂಬರತ್ನ್ಯಾಗ ಸಮೋಸ ತಂದು ಕೊಟ್ಟರು, ಬಿಸಿ ಬಿಸಿ ಇದ್ದು ಸಮೋಸ ತಿಂದ್ವಿ. ಇನ್ನೂ ಚಾರ್ಜ್ ನಂದು ಮೊಬೈಲಿಗೆ ಆಗಿಲ್ಲ. ಏಯ್ ಐನಾ ಮುದ್ದಮ್ಮ, ಹೊಡಿತೀನ ಖರೇನೆ ನಿನಗೆ ನಾನು.
ಬಾ.
ನೀವು ವಿಡಿಯೋದಾಗ ನೋಡ್ತಿರಲ್ಲ, ನೀವು ಒಂದು ಅರ್ಧ ತಾಸು ಒಳಗೆ ಬ್ಲಾಗ್ ಹಾಕಿರ್ತೀನಿ. ಅವ್ರು ದಿನವಿಡೀ ವಿಡಿಯೋ ಬಿಟ್ಟು ವಿಡಿಯೋದ ಆಚೆ ಅವ ಏನು ಮಾಡ್ತಾನಲ್ಲ, ಯಪ್ಪ, ಸಹಿಸ್ಕೊಂಡು ಸಹಿಸ್ಕೊಂಡು ಸಾಕಾಗ್ಬಿಡ್ತೀರಿ. ಅದ್ರಾಗ ಇದು ಮೂರನೇ ಅಂತಾಸು. ಕಂಪೌಂಡ್ ಎಲ್ಲ ಮೊದಲಷ್ಟು ಸ್ಟಾರ್ಟಿಂಗ್ ಬಂದ ತಕ್ಷಣ ಒಂಚೂರು ಕಾಯೋದಿತ್ತು, ನಡ್ಬರ್ಕ್ ಒಂದು ಸ್ವಲ್ಪ ದಿನ ಗ್ಯಾಪ್ ಕೊಟ್ಟಿದ್ವಿ ಅಂದ್ರೆ ಚಂದಾಗ ಆಡ್ತಿದ್ದ. ಈಗ ಮತ್ತೆ ಕಂಪೌಂಡ್ ಎಲ್ಲ ಬಗ್ಗಿ ನೋಡೋದು ಮಾಡೋದು ಭಾಳ ನಾಟಕ ಮಾಡತ್ತೇನ್ರಿ ಸದ್ಯಕ್ಕೆ ಮಗ. ಹಂಗಾಗಿ ಅವ್ನಿಗೆ ಭಾಳ ದಿನ ಆಗೈತಿ ಏಟು ಬಿದ್ದಿಲ್ಲ. ಅವನು ಒಂದು ನಾಲ್ಕು ಕೊಟ್ಟನಂದ್ರ ಯಾವಾಗ ಬಿದ್ದೈತಿ ಹೇಳು?
ಬಿದ್ದೈತಲ್ಲ.
ಬಾ, ನಿನ್ ಕೈಗ್ ನಾ ಮೆಹಂದಿ ತೆಗಿತಿ, ಹಿಂಗ್ ಬರ್ತಾ.
ಏತನ?
ಏ, ಯಾವಾಗ ಬಿದ್ದೈತೆ ನಾನು? ಯಾವಾಗ ಬಿದ್ದೈತಿ ಹೇಳು ಏಟ?
ಬಿದ್ದೈತಿ.
ಯಾವಾಗ ಬಿದ್ದೈತಿ? ಚಂದ ಕುಂದ್ರಬೇಕು, ಶಿಸ್ತು ಕುಂದ್ರಬೇಕು. ಅಲ್ಲಿ ನೋಡಲ್ಲ ಚಡ್ಡಿಗ same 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 same.
ಪಪ್ಪಿ ಶೇಮ್.
ಯಾವಾಗ ಬಿದ್ದೈತಿ ಹೇಳು ಏಟ? ಯಾರು ಕೊಟ್ರು ಹೇಳು? ಯಾರು ಕೊಟ್ರು ಏಟ?
ಈ ದಿನ ಕೊಟ್ಟಿಯಲ್ಲ.
ಹಾ.
ನಾವು ಉಚ್ಚಿ ಮಾಡೈತೆ ಮತ್ತೀನು.
ಹುಚ್ಚಿ ಮಧ್ಯಾಹ್ನ ನೀನೇ ಹೇಳ್ತೀರಲ್ಲ ಎಲ್ಲ ನೋಡಿ, ಎಲ್ಲರೂ ಏನಂತಾರೆ, ಪಿಳ್ಳೆ ಎಷ್ಟ್ ಚಂದ ಕಾಣಿಸ್ತಾನ, ಎಷ್ಟ್ ಚಂದ ಮಾತಾಡ್ತಾನ, ಹುಚ್ಚಿ ಐತಾನ ಅಂತೇಳಿ.
ಉಚ್ಚಿ. ಉಚ್ಚಿ.
ಅವ ಒಂದ್
ಮತ್ತ ಆಗಲಿ ರಾತ್ರಿ ಕುಡೆ ಒಯ್ದ ಹಾಸ್ಗಿನ ಗಾದಿನ.
ಮಾಡಿದ್ನಲ್ಲ.
ಅವ ಒಂದು ಹುಚ್ಚಿ ಒಯ್ಯೋದ್ ಬಿಡಲ್ಲ, ಒಂದ್ ಕಿಡಿಗೇಡ್ ಮಾಡೋದ್ ಬಿಡಲ್ಲ.
ನಾನು ಮಾಡ್ತೀನಿ.
ಏಟ್ ಬಿದ್ದಿಲ್ಲ ಅಂದ್ರೆ ಏಟ್ ಬಿದ್ದಾವಲ್ಲ ಹುಚ್ಚಿ. ಮಧ್ಯಾಹ್ನ ಮಕ್ಕೊಂಡನ್ರಿ ಪಾಪ, ಗಾದಿ ಮ್ಯಾಗ ಮುಕ್ಕೋಸಿನಿ, ಇಲ್ಲಿ ತಳಗ್ ತಂಪೈತೆ ಅಂತೇಳಿ. ಅಲ್ಲಿನೂ ಶೂ ಹೊಡಿತಾನ. ಒಂದು ಸೌನ ಸ್ಮೆಲ್ ಅದು ಆಗಂಗಿಲ್ಲ, ಸಣ್ಣವ್ರು ಇರ್ಲಿ ದೊಡ್ಡವ್ರು ಇರ್ಲಿ, ಎಸ್ಗಿ ಎಸ್ಗಿನ ಅಂತ ಅನಿಸ್ತೈತಿ. ಹಂಗಾಗಿ ಒಂದ್ ಏಟ್ ಕೊಟ್ಟೆ.
ಹಚ್ಕೋತೀನಿ.
ಹಗಲಿ ರಾತ್ರಿ ಕುಡೆ ಮಾಡ್ತಿಲ್ಲ ಏಪ್ಪ ನೀನು ಅಂತೇಳಿ ಕೇಸ್. ಅದು ಗಾದಿ ಏನು ಮಾಡಕ್ ಬರಲ್ಲ ರೀ, ಅದನ್ನೆಲ್ಲ ಒಗ್ಯಾಕ್ ಬರಲ್ಲ, ಮಾಡಕ್ ಬರಲ್ಲ. ಸೊ ಹಾಗಾಗಿ ಓಕೆ ರೀ, ಇಷ್ಟ ನೋಡ್ರಿ. ಒಂಚೂರು ಕಾಮಿಡಿ, ಒಂಚೂರು ಎಲ್ಲ ಸಾಮಾನುಗಳು ತೋರಿಸಿದ್ದೆ ನಾನು. ಹೆಂಗೆ ಅನ್ಸೈತ್ರಿ ಕಮೆಂಟ್ ಮಾಡಿ ಹೇಳ್ರಿ. ಹಂಗೇನೆ ಮತ್ತು ಎಲ್ಲರ ಮನೆಗೂ ಮಾಮೂಲಿ ಇದು ಇದ್ದೇ ಇರುತ್ತೆ ಅಂತ ಕೇಸ್ ಅನ್ಕೋತೀನಿ. ಹಾಗಾಗಿ ಅವನ್ನೆಲ್ಲನೂ ಕೂಡ ನಾನು ಎಡಿಟ್ ಮಾಡೋಕೆ ಹೋಗಲ್ಲ. ರಿಯಾಲಿಟಿ ಏನದಲ್ಲ ಅದನ್ನೇ ಕೂಡ ಹಾಕ್ತೀನಿ. ಯಾಕಪ್ಪ ಅಂತಂದ್ರೆ ಇದು ನಡೆಯೋದೇ ಇದೇ ಥರ ಇರ್ತೈತಿ ಮನಿದೊಳಗೆ. ಮಕ್ಕಳಪ್ಪ ಅಂತಂದ್ರೆ ಎಲ್ಲರ ಮನೆಗೂ ಈ ಥರ ಮಾಮೂಲಿ ಇರುವಂಥದ್ದನ್ನೇ. ಸೊ ಹಾಗಾಗಿ ವಿಡಿಯೋನ ಹಾಕಿನಿ, ಯಾರು ಕೂಡ ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಓಕೆ ರೀ, ಮತ್ತೆ ನಾನು ನೆಕ್ಸ್ಟ್ ನಾಳೆ ಲಾಗ್ದೊಳಗೆ ಸಿಗ್ತೀನಿ. ಮಗುನ ಇದನ್ನೆಲ್ಲಾನು ಹಾಕಿ ಯಾವ ಥರ ಒಂದು ಔಟ್ಫಿಟ್ ಕೊಡ್ತೀನಿ, ಯಾವ ಥರ ರೆಡಿ ಮಾಡ್ತೀನಿ ಅಂತೇಳಿ ನೀವೆಲ್ಲ ಕ್ಯೂರಿಯಾಸಿಟಿಯಿಂದ ಕಾಯ್ತಿರ್ಬೋದು ಅಂತ ಅನ್ಕೋತೀನಿ. ಓಕೆ ರೀ, ಮತ್ತೆ ನೆಕ್ಸ್ಟ್ ಲಾಗ್ದೊಳಗೆ ಸಿಗ್ತೀನಿ. ಬಾಯ್.
मी बी सेफ्टी करते. बाय.
ಬಾಯ್ ಬಾಯ್.
बाय.